ಆಸೆಗೆ ಮಾಡಿದ್ಲು.
ಹ್ಮ್
ಅವನು ಕೂಡ್ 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 ಮೂಲೆಯಲ್ಲಿ ಮಲಿಕಂತಾನಂತೆ, ಏನು ಮಾಡಲ್ವಂತೆ.
ಹ್ಮ್ ಹ್ಮ್
ಅದಕ್ಕೆ ಆ ಹುಡುಗಿ ಕೇಳಿದೆ ಒಂದ್ ದಿವಸ, ಯಾಕ್ಲೆ ಇನ್ನ 2-3 ವರ್ಷ ಆಯ್ತು ಮದುವೆ ಆಗಿ, ಏನು ಇಲ್ವಲ್ಲ ನಿನ್ಗೆ ಅಂತಂದಕ್ಕೆ, ಅಯ್ಯೋ ಆಂಟಿ ನಾನು ಏನು ಹೇಳೋಣ ಆಂಟಿ, ಕೊಳ್ತೋದದ್ ಬಾಳೆಹಣ್ಣು ಥರ ಇದೆ, ನನಗೇನು ಇಲ್ಲ ಅಂತಾನೆ ಅಂತ ಹೇಳು.
ಹ್ಮ್ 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 ಹಂಗೆ ಹೇಳುದ್ಲ?
ಹಂಗೆ ಹೇಳಿದ್ಲು ಕಣ, ಹಂಗೆ ಹೇಳಿದ್ಲು ಕಣಮ್ಮ.
ಹಂಗೆ ಹೇಳುದ್ಲ? ಹಾ, ಅದಕ್ಕೆ ಹೊರ್ಟೋದ್ಲ?
ಅದಕ್ಕೆ ಹೊಟ್ಟೋದ್ಲು.
ನೀನೇನು ಕೇಳಿವ ಅಮ್ಮನ್ನ?
ನಾನೇನು ಕೇಳಿಲ್ಲಮ್ಮ, ಅವ್ರ ಮನೆ ಸಮಾಚಾರನೇ ಇರಲ್ಲ.
ಲಕ್ಷ್ಮಮ್ಮ, ಲಕ್ಷ್ಮಮ್ಮ, ಏನ್ ಹೇಳಿದ್ಯಾ ನನ್ನ ಮಗನ ಕೈಗೆ?
ಏನಮ್ಮ ಏನಮ್ಮ? ಅಯ್ಯೋ, ನಾನೇನ್ ಹೇಳಿದ್ದೀನಿ, ನೀನ್ ಇಲ್ಲ ಕಣವ, ನಾನು ಏನು ಹೇಳಿಲ್ಲ, ನೀನ್ ಯಾಕೆ?
ಏನ್ ಹೇಳ್ದೆ ಹೇಳು. ಏನ್ ಹೇಳ್ತೀರನೆ ಬಂದವ ಜಗಳ ಮಾಡ್ತಾವನ?
ಇಲ್ಲ ಕಣವ, ನಾನೇನು ಹೇಳಿಲ್ಲ.
ಅಲ್ಲ, ಏನು ಹೇಳ್ತೀರ ಅದೇನ್ ಜಗಳ ಮಾಡ್ತಾನೆ?
ಯವ್ವ, ನಾನು ಎಲೆ ಅಡಿಕೆ ಹಾಕಂತ ಇದ್ದೀನಿ ಕಣೆ, ನನ್ ಯಾಕೆ ಹಿಂಗ್ ಹೊಡಿತೀಯ?
ಅಲ್ಲ, ಏನ್ ಹೇಳ್ತೀರ ನೋಡು, ನೀನ್ ಹೇಳ್ದಂತೆಲ್ಲ ಅವನೇ ಹೇಳ್ತಾವನೆ.
ಇಲ್ಲ ಕಣವ, ನಾನೇನು ಹೇಳಿಲ್ಲ ಕಣವ ಇನ್ನು.
ಹೇಳ್ದಂತಲ್ಲ, ನಿಮ್ಮ ಅಮ್ಮ ಏನ್ ಕೊಡಿಸ್ತೀನಿ ಅಂದಿಗ್ ಬೇಡ ಅಂತ ಹೇಳ್ತು ಅಂತ ಹೇಳ್ದಂತೆ.
ಅಯ್ಯವ್ವ, ನಾನ್ ಹೇಳ್ದೆ ನಿನ್ ದೊಡ್ಡ ಸೊಸೆ ಹೋಗಿರೋದೇನೆ ನಿಮ್ಮ ಅವ್ವನಿಂದಾನೆ, ನೀನ್ ಯಾಕೋ ನಿಮ್ಮ ಅವ್ವನ್ ಮಾತು ಕೇಳ್ತೀಯ, ಯಾಕ್ಲ ಎರಡನೇ ಮದ್ವೆ ಮಾಡ್ಕೊಳ್ತೀಯ, ನಿಮ್ಮ ಅವ್ವ ಬೋಳೆ ಕಾಟ್ ಕೊಡ್ತಾಳಂತೆ, ದೊಡ್ಡ ಸೊಸೆಗೂ ಕೊಟ್ಟು ಹೋಡ್ಸವಳೆ, ಇವಾಗ ಯಾಕೆ?
ಅಲ್ಲ, ಆ
ಯವ್ವ, ನಾನೇನು ಹೇಳಿಲ್ಲ ಕಣೆ ತಪ್ಪಾಗಿ.
ಹೇಳ್ದಿರ ನೀನೆ ಅವ್ನ್ ಕೇಳಿನ ಬೇಕಾದಂಗೆ. ಆ
ಯವ್ವ, ನಿನ್ ದೊಡ್ಡ ಸೊಸೆನ ನಾನು ಹೋಗಿದ್ದೆ, ಮೀಟ್ ಮಾಡ್ದೆ, ನೀನ್ ಮೀಟ್ ಮಾಡುವಂತ ಹೇಳಿರ್ಲಿಲ್ಲ.
ನಾನು ಹೇಳಿದ್ದ ನೀನ್ ಅವಳು ಮೀಟ್ ಮಾಡು ಅಂತ ಹೇಳಿದ್ನ? ಆ
ನಾನು ಇನ್ನೊಂದು ಹುಡುಗಿ ಕೊಡಿಸ್ತಾ ಇದ್ನಲ್ಲ, ಅವಳ ಕತೆ ಹೆಂಗೋ ಅಂತ ಕೇಳಕ್ ಹೋಗಿದ್ದೆ ಕಣವ್ವ.
ಹಾ,
ಅದಕ್ಕೆ ಅವಳು ಹೇಳಿದ್ಲು, ನಿನ್ನಿಂದಾನೇನೆ ನಮ್ಮ ಅತ್ತೆಯಿಂದಾನೇನೆ ನಾನು ಓಡ್ ಬಂದೆ ಅಂತ ಹೇಳಿದ್ಲು. ನನ್ ಗಂಡನ್ ಬಿಟ್ಟೆ. ನಾನೇನವ್ವ ಮಾಡ್ಲಿ
ಇಕ್ತಾರೆ ತಾಯಿ ಮಗನ ತಂದಿರ್ತಾರ.
ಯವ್ವ?
ಆ
ಈಗ ಸಮಾಧಾನವಾಗಿ ಕುತ್ಕೋ, ಸಮಾಧಾನವಾಗಿ ಮಾತಾಡೋಣ.
ಏನ್ ಸಮಾಧಾನ ನಿನ್ನ ಸಮಾಧಾನ ಬೇರೆ ಸಮಾಧಾನ ಬೇರೆ ಮಾಡ್ಕೊಂತಾರೆ.
ಕುತ್ಕೋ ಕುತ್ಕೋ ಕುತ್ಕೊಳ ಕುತ್ಕೊಳ ಯವ್ವ ಯವ್ವ
ಸಮಾಧಾನ ಇಕ್ಬಿಡ್ತೀನಿ, ಹಂಗೆ ಬುದ್ ಬಿಡ್ತೀನಿ. ಥೂ, ವಯಸ್ಸಾಗದೆ ಸಾಲದ ನಿನಗೆ ಬುದ್ಧಿ ಬೇಡವಾ? ನೀನ್ ಮೈ ಏನು ಎಣ್ಣ ನೀನು?
ಯವ್ವ, ನನ್ಗೇನು ಕಣ್ ಕಾಣಿಸಲ್ಲ, ಕಿವಿ ಕೇಳಿಸಲ್ಲ, ನನ್ಗೆ ಯಾಕೋ ಹೋಗೋಯ್ತು.
ಆ ಯಾಕೆ ಹೋಗಿದ್ದೆ ಅವಳ್ತಕ್ಕೆ ನೀನು?
ನಾನು ಇನ್ನೊಂದು,
ಯಾಕೆ ಹೋಗಿದ್ದೆ ಅವಳ್ತಕ್ಕ? ನಾನು ಹೋಗು ಅಂತ ಹೇಳಿದ್ನ ನಿನ್ಗೆ? ಹೋಗ್ ಕೇಳು ಅಂತ ಹೇಳಿದ್ನ ನಿನ್ಗೆ? ಆ ನಾನು ಅಲ್ಲ, ನಿನ್ನ ನಮ್ಮ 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 ಒಳಗೊಬ್ಳು ಅಂತ ತಿಳ್ಕೊಂಡಿದ್ನಲ್ಲಿ, ಹಾ, ನಮ್ ಕುಟುಂಬದವ್ರ ಒಬ್ಳು ಅಂತ ತಿಳ್ಕೊಂಡಿದ್ದೆ ನಿನ್ನ.
ನಾನು ಬೇರೆ ಹುಡುಗಿಗೆ ಅವ್ವ ಯವ್ವ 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 ಏ ಏ ಏ ಏ ಏ ಏನ ಹಂಗೆ ತಿಳ್ಕೊ, ಹಂಗೆ ತಿಳ್ಕೊ.
ಹಾ, ಅಲ್ಲ, ಒಂದು ಸುಳ್ಳು ಹೇಳಿ ಒಂದ್ ಕಲ್ಯಾಣ ಮಾಡುವಂತ ಗಾದೆ ಅದೇ.
ಅಲ್ಲ, ಏನ್ ಮಾಡೋಣ, ಮೊದ್ಲೋಳ ಓಡೋಗ್ಬಿಟ್ಟವಳಲ್ಲ, ಅದಕ್ಕೆ ಕಣವು.
ನೀನ್ ಹಿಂಗ ತಂದಿ ತಮಾಷೆ ನೋಡೋದು ಏಟೇ ಇಲ್ಲ ನಿನ್ಗೆ ಹೆಣ್ ಕೊಡ್ಸಕ್ಕೆ. ಅವಳ ಯಾಕೆ ಹೋಗಿದ್ದೆ ನೀನ್ ಕೇಳಕ್ಕೆ?
ನಾನು ಕೇಳ್ಬೇಕಲ್ಲ ಅಂದ್ರೆ ನಾನು ಇನ್ನೊಂದು ಹುಡುಗಿ ಕೊಡಿಸ್ತಾ ಇದ್ದೀನಲ್ಲ ಬ್ರೋಕರ್ ಕಡೆಯಿಂದ, ಅದಕ್ಕೆ ಕಣವ ಹೋಗಿದೆ.
ಕೊಡಿಸ್ಲಿಲ್ಲ ಮಾಡ್ಲಿಲ್ಲ, ಈ ಪಾಟಿ ಮಾಡ್ಬಿಟ್ಟೆ. ಇನ್ ಕೊಡ್ಸ್ ಬೇರೆ ಮದ್ವೆ ಮಾಡೋದ್ ನಾನು ನೋಡ್ದ ಓದ್ತೀನ?
ಆಯಾ ಅದೇ
ಆ ಹಿಂದೆ ಒಂದು ಮುಂದೆ ಒಂದು, ಹಿಂದೆ ಒಂದು ಮುಂದೆ ಒಂದು, ಅದಕ್ಕೇನೆ ನೀನು
ಅದೇ ಅದೇ ಸಟ್ಟಾಗೋದ್ ನೋಡ್ಕವ್ವ.
ಎಲ್ ಸಾಟ ಆಗ್ತದೆ?
ಆಯ್ತೆ ಸುಮ್ನಿರು.
ನೀನ್ ಹಿಂಗ್ ಚಾಡಿ ಹೇಳೋಳ್ ನೋಡು, ಅವನು ಬರಾಕ್ ಒಂದೊಂದ್ ಆಡ್ಬಿಟ್ಟ.
ಇಲ್ಲ ಕಣವ್ವ, ಗ್ಯಾರಂಟಿ ಸಟ್ ಆಗ್ತೈತೆ.
ನೀನ್ ಯಾಕೆ ಹೋಗಿದೆ ಇಷ್ಟು ಕೊಳ್ತಕ್ಕೆ?
ಅವಳ ತಕ್ ಹೋಗಿದ್ ಯಾಕೆ ಅಂದ್ರೆ, ಮೊದಲೇ ನೀನು ಹೋಗಿದ್ದಲ್ಲ ಅವಳ ಹತ್ರ ಬಾಳೋದು ಹೆಂಗ್, ಯಾವ ತರ ನಿನ್ನ ನಿಮ್ಮ ಅತ್ತೆ ನೋಡ್ಕೊಂತಾಳೆ ಅಂತ ಕೇಳ್ದೆ ಕಣವ. ಅವಳಿಂದನೇ ನನ್ ಬಾಳ ಹಾಳಾಗೋಯ್ತು ಅಂತ ಹೇಳಿದ್ಲು ಕಣವ.
ಯಾರು?
ನೀನ್ ದೊಡ್ಡ ಸೊಸೆ.
ಕರ್ಕೊ ಬರೀ ಇಲ್ಲಿಗೆ.
ನಾನ್
ಹಂಗೆ ಮುಂದೆ ದುಡ್ಡಿಟ್ಕೊಂಡು ಹೊಡೆದ್ಬಿಡಿವೆ, ಕರ್ಕೊ ಬರೀವಿ.
ಹೆಂಗ್ ಕರ್ಕೊಂಡ್ ಬರಕ್ ಆಯ್ತೈತ್ಲ ಮಗ, ನನ್ ಕೈಯಲ್ಲಿ ಆಗ್ತೈತಲ್ಲ.
ಮತ್ತೆ ನೀನ್ ಯಾಕೆ ಹೋಗಿದ್ದೆ ಅವಳ ತಕ್ಕೆ? ನೋಡಿ, ಈಗ ಅವಳು ಎಲ್ಲೂ ಹೆಣ್ ಕೊಡ್ಸಂಗ್ ಮಾಡ್ಬಿಟ್ಲು.
ಹೋಗ್ಲಿ ಬಿಡ್ಲಾ, ಬೇಡ ಆತಗೆ.
ಬೇಡ ಅಂತಂದ್ರೆ ಅವ್ನಿಗೆ ಹೆಣ್ ಬೇಡವಾ? ಹೆಂಡ್ರು ಬೇಡವಾ ಅವನಿಗೆ?
ಬೇಕು ಕಣ್ಲ, ಬೇಕು ಕಣ್ಲ.
ಹಾ, ಮತ್ತೆ ಬೇಡ. ನೀನ್ ಹಿಂಗೆಲ್ಲ ಮಾಡಿದ್ರೆ
ನಾನ್ ಏನ್ ಮಾಡ್ಲಿ?
ನೀನ್ ಯಾಕೆ ಅವನ ಕೈ ಚಾಡಿ ಹೇಳ್ದೆ?
ನಾನ್ ಚಾಡಿ ಹೇಳ್ದೆ.
ಈಗ ಅವ್ನು ಮದುವೆ ಮಾಡ್ಬಿಟ್ಟು ಹೋಗ್ಲಿ, ಬೇರೆ ನನ್ನ ಕಳ್ಸಿವ್ನಿ. ನೀನ್ ಮದ್ವೆನೂ ಇಲ್ದಂಗ್ ಮಾಡ್ಬಿಟ್ಟೆ.
ಹ್ಮ್ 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 ಹ್ಮ್
ಅವನ್ಗೂ ನನ್ಗೆ ಜಗಳ ತಂದಿಕ್ಬಿಟ್ಟೆ. ಇವಾಗ ನಾನು ಯಾವ ದಾರಿ ಸೇರ್ಲಿ, ಎಲ್ಲಿಗೆ ಹೋಗ್ಲಿ, ಏನ್ ಮಾಡ್ಲಿ?
ಯಾಕೆ ನೀನ್ ಯಾಕೆ ನಿನ್ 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 ನೀನು ನಿನ್ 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 ಬುಟ್ಟಿ ಎಳಿತೀಯನ ಎಲ್ಲದಾಗೆ ಯಾಕ?
ನೀನ್ ಹೆಣ್ಣು ಅಂತ ಯಾರಂತಾರೆ? ಥೂ, ನೀನ್ ಹೋಗು, ನೀನ್ ಸುಮ್ನ, ನೀನ್ ಮಾತೇ ಆಡ್ಬೇಡ ನನ್ನ ಹತ್ರ. ಹಾ, ಬುಟ್ಟಿ ಎಳಿತಾರೆ, ಬುಟ್ಟಿನ ಎಲ್ಲ ಕೆಡ್ಸ್ಕೊ ಇಕ್ಕಿದ್ಯಾ ಇಲ್ಲಿ?
ಅಯ್ಯೋ, ಜಗಳ ಮಾಡ್ಬೇಡ್ರಿ, ಜಗಳ
ಅದನ್ ತಾನೇ ಏನ್ ಉದ್ಧಾರ ಮಾಡಿ ಇಕ್ಕಿದ್ಯಾ?
ಏ
ಮಾಡ್ತೀರಾ?
ಹಾ, ಜಗಳ ನೀನ್ ಉಗ್ಯಾಕಿಲ್ವಾ ಇವಳಿಗೆ?
ಜಗಳ ಮಾಡ್ಬೇಡ, ಒಳ್ಳೇದಾಗುತ್ತೆ.
ಉಗ್ಯಾಕಿಲ್ವಾ?
ಅಲ್ಲ, ಜಗಳ ಮಾಡ್ಬೇಡ್ರ, ಒಳ್ಳೇದಾಗುತ್ತೆ.
ನೋಡ ಅವಳು ತಂದಿ, ಹಾ ತಂದಿ
ಯವ್ವ ಯವ್ವ, ನೀನೇ ಹೇಳೆ.
ನೀವ್ ಹಿಂಗ್ ಜಗಳ ಮಾಡ್ಕೊಂಡ್ರೆ ನೋಡ್ದವ್ರು ಏನಂತಾರೆ?
ಯವ್ವ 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 ಯವ್ವ,
ಆ ಹುಡ್ಗಿಗೆ ಹೆಣ್ಣು, ಹುಡ್ಗಿನ್
ಅವಳು ನೋಡಮ್ಮ, ಯಾವಾಗ್ಲೂ
ನೀನ್ ಯಾರು?
ಕೊಡೋದ್ ಬೇಡ, ನಿನ್ ಹುಡ್ಗಿನ್ ಕೊಡೋದ್
ತಂದಿ ತಮಾಷೆ ನೋಡದೆ
ಯವ್ವ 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 ಯವ್ವ, ಇಲ್ಲಿ ನೋಡೆ, ಇವಳು
ಬೇಡ, ಜಗಳ ಹಿಂಗ್ ರೋಡಾಗ ಹಾಕೊಂಡ್ ಕುತ್ಕೊಂಡಿದಿರಲ್ಲ.
ಹೆಣ್ಣು ಕೊಡ್ದಂಗೆ ಮಾಡ್ಬಿಟ್ಲು.
ಇವಳು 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 ಯವ್ವ ಯವ್ವ,
ಎಲ್ಲಾ ತಪ್ಪು ಓದ್ತಾಳೆ, ಹೆಣ್ಣುನೇ ಹೆಣ್ ಮಾಡ್ತಾ, ಅವ್ಳು ಸರಿ ಇಲ್ಲ, ಅವ್ಳು ಸರಿ ಇಲ್ಲ ಅಂತ ಓದ್ತಾಳೆ.
ನನಗ್ ಗೊತ್ತಿಲ್ಲ ಅವಳು ಯಾರು ಅಂತ.
ಯಾರೂನು ಆವಾಗೆಲ್ಲ ನೋಡು,
ಇವಳ ಎಣ್ಣೆ ಕೇಳ್ಕೊ ಬಂದ್ಲು. ಇಲ್ಲಿ ನೋಡು, ನೀನ್ ಯಾರು ಅಂತ ನಂಗ್ ಗೊತ್ತಿಲ್ಲ.
ನೀನ್ ಮಾಡಿದ್ದು, ನೀನ್ ಅಲ್ಲಿ ಹೋಗಿದ್ ತಪ್ಪು.
ನಾನು ಒಂದ್ ಮನೆ ಬಾಳ್ಲಿ ಅಂತ, ಒಂದ್ ಮನೆ ಬಾಳ್ಲಿ ಅಂತ, ಫ್ರೆಂಡಿನ ಫ್ರೆಂಡು ಅಂತ ಒಂದ್ ಮನೆ
ನೀನ್ ಏನಕ್ಕೆ ಹೋಗಿದ್ದೆ? ಬಾಳಿ ಅಂತ ಹೋದ್ರೆ ನಿನ್ ಫ್ರೆಂಡ್ ತಾನೇ, ಗೊತ್ತು ತಾನೇ, ಬುದ್ಧಿ ಬುದ್ಧಿ ಗೊತ್ತು ತಾನೇ?
ಎಲ್ ಬದುಕಿಸ್ತಾಳೆ, ಎಲ್ಲಿ ಹೆಣ್ ಕೊಡಿಸ್ತಾಳೆ?
ಬದುಕ್ಲಿ ಅಂತ.
ಎಲ್ಲಾ ತಪ್ಪು ಹೋಗಿ ತಮಟೆ ಹೊಡಿತಾಳೆ, ಅವ್ರ ಹತ್ರ ಸರಿ ಇಲ್ಲ, ಕೊಡ್ಬೇಡ್ರಿ ಹೆಣ್ಣು ಅಂತ.
ಎಲ್ಲಿ ಒಂದ್ ಹೌದು, ಫಸ್ಟ್ನೇ ಹೆಂಡತಿ ಬಿಟ್ಟಿದ್ದಾನಲ್ಲ, ಎರಡನೇ ಹೆಂಡತಿನ ಹೆಂಗ್ ಬಳಸ್ತಾನೆ ಅಂತ ಕೇಳ್ದೆ ಕಣವ, ಕೇಳ್ದೆ
ಅದೇ
ನಾನ್ ಬಂದು ಅಲ್ಲ,
ಕಣವ.
ಕೇಳ್ಬೇಕಾಯ್ತು. ಜಾಸ್ತಿ ಇಬ್ರು ಮಾತಾಡ್ಕೊಂಡು ಹಿಂಗ್ ಜಗಳ ಆಡ್ತಿದ್ರೆ ಹೆಣ್ಣು ಹುಡ್ಗಿ ಕೊಡ್ತಾರ?
ನಾನ್ ಬಂದು ಮನೆ ದಿನ ನಾನ್ ಬಂದು ಮನೆ ದಿನ
ಕೇಳಕ್ ಹೋಗಲ್ಲ, ಏನೇನಾರು ಹೇಳ್ತಾಳೆ ಕಣವ.
ಬಂದು ನಾನು ಕೂತ್ಕೊಂಡು ಕೇಳ್ಬಿಟ್ಟು ಹೋಗ್ಲಿಲ್ವಾ? ಹಾ,
ಕೇಳಿದ್ರೆ ನನ್ಗ ಸರಿಯಾಗ ಕಿವಿ ಕೇಳಿಸಲ್ಲ
ಅಯ್ಯೋ ಮುಂಡೆ, ಅವಾಗ್ಲೇ ಯಾರೋ ಬೈಕೊಂಡೋದ್ರು ಅಂತ ಚೆನ್ನಾಗಿ ಬಂದಿಲ್ಲ ಅಂತ ಜಗಳ ಕಾಯ್ದ್ಬಿಟ್ಟಲ್ಲಿ.
ಜೊತೆಗೆ ಚೆನ್ನಾಗಿದ್ದಿ. ಇಬ್ರು ಫ್ರೆಂಡ್ಸ್ ಆಗಿ ಮಾಡಿ ಮದ್ವೆ ಮಾಡಿಸ್ಬೇಕು.
ನನ್ಗೆ. ನೋಡವ್ವ, ನನ್ ಕಣ್ ಕಾಣಿಸಲ್ಲ, ಕಿವಿ ಕೇಳಿಸಲ್ಲ, ನನ್ಗೆ ಇವಳು ಏನ್ ಹೇಳಿದ್ರು.
ತಂದಿ ತಮಾಷೆ ಮಾತ್ರ ನೋಡ್ಬಿಡ್ತಾಳೆ. ಹಾ, ಹಿಂಗೆಲ್ಲ ಮಾಡ್ಬೋದೇನ್ರಿ ನೀವ್ ಹೇಳ್ರಿ ಹೋಗ್ಲಿ. ಹಾ, ಥೂ, ಇವಳು
ಮಾಡ್ಬಾರ್ದು, ಮಾಡ್ಬಾರ್ದು.
ಯವ್ವ ಯವ್ವ,
ಸಂಘನೇ ಬೇಡ ನನ್ಗೆ. ಇವಳು ಸರಿ ಇಲ್ಲ. ಥೂ, ಯಪ್ಪ, ನೀನ್ ಹೆಣ್ಣು ಕೊಡ್ಸ್ಬೇಡ ನೋಡ.
ನಾನು ನೋಡ್ ನೋಡಿ ಮದ್ವೆ ಮಾಡ್ತೀನಿ, ಸುಮ್ನೆ.
ನನ್ ಮಗನ್ನ ನೀನ್ ಮಾತಾಡ್ಸ್ಕೊಡ್ದು,
ನೀನ್ ಯಾರೇ?
ನಾನು ಹುಡುಗ ಬ್ರೋಕರ್ ನಂಗೆ ಪರಿಚಯ ಅವ್ರೆ.
ನನ್ ಮಗನ್ನ ನೀನ್ ಮಾತಾಡ್ಸ್ಕೊಡ್ದು ಇಲ್ಲಿಂದ ಆಚೆಗೆ ಅಷ್ಟೇ.
ಏ, ನಾ ಮಾತಾಡ್ಸಲ್ಲ ಬಿಡು, ಯಾಕೆ ಹಂಗ ಆಡ್ತೀಯ?
ಮಾತಾಡ್ಸಲ್ಲ ನೀನು, ಹಂಗೆ ಬಂದು ಬೆಂಕಿ ಇಕ್ಬಿಡ್ತೀಯ, ಹಂಗೆ ಹಿಂಗೆ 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 ಇಕ್ಬಿಡ್ತೀಯ.
ಯಾಕ ಹೆಂಗೆ ನಾನು ಇಷ್ಟ, ನಾನು ಹೆಂಗನ ಮಾಡ್ಕೊಳ್ತೀನಿ ನಿನ್ ಮಗನ, ನೀನ್ ಯಾಕೆ ಕೇಳ್ತೀಯ?
ನನ್ ಮಗನ್ ಮಾತಾಡ್ಸ್ಬೇಡ ನೀನು.
ಏನು
ಹುಡುಗಿ ಇಲ್ವಂತಾಲೆ
ಅವಳು ಹೋಗ್ತಾಳೆ ಬರ್ತಾಳೆ.
ಯಾಕೆ?
ಯಾಕೆಂದ್ರೆ ಅವನು ದಿನ ಕುಡಿತಾನೆ, ಎಲ್ಲ ಒಂದ್ ಮೂಲೆಯಲ್ಲಿ ಬಿತ್ಕೊಂತಾನೆ.
ಯಾಕೆ
ಯಾಕೆಂತಂದ್ರೆ ಅವನ ಹತ್ರ ಏನು ಇಲ್ವಂತೆ, ಏನು ಮಾಡೋಕ್ಕಾಗಲ್ವಂತೆ.
ಏನು ಇಲ್ಲ ಅಂದ್ರೆ ಅರ್ಥ?
ಏನಿಲ್ಲ ಅಂದ್ರೆ ಅವರು ಸೊಸೆ ಅತ್ತೆ ಬಿಡ್ತಾಳ, ಮನೆ ಅಭಿವೃದ್ಧಿ ಆಗ್ಬೇಕು, ಮೊಮ್ಮಕ್ಳು ಬೇಕು ಅಂತ ಅವರು ಬಯಸ್ತಾರೆ.
ಹ್ಮ್
ಆದ್ರಿಂದವ ಅವ್ರಿಗೆ ಏನು ಆಗ್ತಾ ಇಲ್ಲ.
ಹ್ಮ್
ಅವನೇನು ಅವನ ಹತ್ರ ಏನು ಇಲ್ವಂತೆ ಕಣ.
ಹ್ಮ್ ಮತ್ ಮದ್ವೆ ಹಾಕದ ಅಂತ ನನ್ ಮಗ.
ಏನೋ ಆಗ್ಬಿಟ್ಟ. ಈಗ ಹುಡುಗಿ ಭಾಳ ಹಾಳಾಗೋಯ್ತು.
ಅಲ್ಲ, ಈ ಮುಂಡೆ ಮಾಡ್ದೋಳೆ ಅಂತೋಳು.
ಅವಳು ಬುದ್ಧಿ ಇಲ್ದೇನೆ ಮಾಡಿದ್ಲು.
ಹ್ಮ್, ತಾಯಿಗೆ ಗೊತ್ತಿಲ್ದ ಇರ್ತದೆ ನನ್ಗೆ.
ವರದಕ್ಷಿಣೆ ಸಿಕ್ಕುತ್ತೆ ಅಂತ ಮಾಡಿದ್ಲು.
ಓ, ಅದು ತೋಟ ಐತೆ ಅಂತ.
ತೋಟ ಮನೆ ಜಗಳ ಅದು ಇದು, ಇದು ತೆಂಗಿನ ತೋಟ ಮಾವಿನ ತೋಟ ಎಲ್ಲ ಐತೆ ಅಂತವ ಆಸೆಗೆ ಮಾಡಿದ್ಲು.
ಹ್ಮ್ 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 ಹ್ಮ್
ಅವನು ಕೂಡ್ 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 ಮೂಲೆಯಲ್ಲಿ ಮಲಿಕಂತಾನಂತೆ, ಏನು ಮಾಡಲ್ವಂತೆ.
ಹ್ಮ್ ಹ್ಮ್
ಅದಕ್ಕೆ ಹುಡುಗಿ ಕೇಳಿದೆ ಒಂದ್ ದಿವಸ, ಯಾಕ್ಲೆ ಇನ್ನ 2-3 ವರ್ಷ ಆಯ್ತು ಮದುವೆ ಆಗಿ ಏನು ಇಲ್ವಲ್ಲ ನಿನ್ಗೆ ಅಂತಂದಕ್ಕೆ, ಅಯ್ಯೋ ಆಂಟಿ ನಾನು ಏನು ಹೇಳೋಣ ಆಂಟಿ, ಕೊಳ್ತೋದದ್ ಬಾಳೆಹಣ್ಣು ಥರ ಇದೆ, ನನಗೇನು ಇಲ್ಲ ಅಂತಾನೆ ಅಂತ ಹೇಳು.
ಹ್ಮ್ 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 ಹ್ಮ್. ಹಂಗೆ ಹೇಳುದ್ಲ?
ಹಂಗೆ ಹೇಳಿದ್ಲು ಕಣ, ಹಂಗೆ ಹೇಳಿದ್ಲು ಕಣಮ್ಮ.
ಹಂಗೆ ಹೇಳುದ್ಲ? ಹಾಂ, ಅದಕ್ಕೆ ಹೊರ್ಟೋದ್ಲ?
ಅದಕ್ಕೆ ಹೊಟ್ಟೋದ್ಲು.
ನೀನೇನು ಕೇಳಿವ ಒಮ್ಮನ್ನ?
ನಾನೇನು ಕೇಳಿಲ್ಲಮ್ಮ, ಅವ್ರ ಮನೆ ಸಮಾಚಾರನೇ ಬೇಡ.
ಹ್ಞೂ, ಅಲ್ಲ, ಏನು ಕೇಳಲಿಲ್ಲ, ಏನು ಹೇಳಲಿಲ್ಲ?
ಕೇಳಿದ್ರೆ ಜಗಳ ಬಂದು ಶುರುವಾಗತ್ತೆ.
ಹಾಂ
ನನ್ನ ಸೊಸೆ ನೀನು ಯಾಕೆ ಮಾತಾಡ್ಸಿದ್ದೆ, ನನ್ನ ಸೊಸೆ ನೀನು ಯಾಕೆ ಕೇಳಿದ್ದೆ, ನಮ್ಮ ಮನೆಯಲ್ಲಿ ಸಾವಿರ ನಡೀತವೆ, ನಿಮ್ಮ ಮನೆಗೆ ಏನು ನಡೆಯಲ್ವಾ ಅಂತ ಕೇಳ್ತಾರೆ ಅಂತವ ನನಗೆ ಅವಳು ಹೇಳಿದ್ಲು.
ಹಾಂ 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 ಹಾಂ.
ನಾನು ಬಿಟ್ಬಿಟ್ಟೆ ಕಣವ.
ಇವತ್ತು ಕಂಡೋರ್ ಮನೆ ಸುದ್ದಿ ನಮ್ಗೆ ಯಾಕೆ?
ಕಂಡವ್ರ ಮನೆ ಸುದ್ದಿ ನಮ್ಗೆ ಯಾಕೆ ಬಿಡವ, ಬೇಡ.
ನಮಗೆ ಬೇಡವೇ ಬೇಡ ಅಂತವ್ರ ಸುದ್ದಿ ಎಲ್ಲೂ.